ನಿಮ್ಮ ಹೆಸರಮ್ಮ?
ದುರ್ಗಮ್ಮ.
ಹ?
ದುರ್ಗಮ್ಮ.
ದುರ್ಗಮ್ಮ. ಏನಾಗಿದೆ ಅಮ್ಮ?
ಕಿವಿ ಕೇಳಿಸಲ್ಲ.
ಕಿವಿ ಕಿವಿ ಎರಡು ಕೇಳಿಸಲ್ವಾ?
ಒಂದು ಒಂದು.
ಯಾವುದು? ಈ ಕಿವಿ ಎಷ್ಟು ಸಮಯದಿಂದ ಕೇಳುವುದಿಲ್ಲ?
ಇದು
ಎಷ್ಟು ಸಮಯದಿಂದ?
ಗೊತ್ತಿಲ್ಲ.
ಎಷ್ಟು ಸಮಯದಿಂದ ಕೇಳುತ್ತಿಲ್ಲ?
2 ವರ್ಷದಿಂದ.
2 ವರ್ಷದಿಂದ. ಓಕೆ, ಮತ್ತೆ ಬೇರೆ ಏನು ಸಮಸ್ಯೆ?
ಮತ್ತೆ ಇದು ಕೈ
2 ವರ್ಷದಿಂದ ಈ ಕಿವಿ, ಎಡ ಕಿವಿ ಕೇಳುವುದಿಲ್ಲ. ಮತ್ತೆ ಈ ಕೈ ನೋವ, ಎರಡು ಕೈ ನೋವ, ಒಟ್ಟು ಸೊಂಟ ಮತ್ತು ಸೊಂಟ ಕಾಲೆಲ್ಲ ನೋವು, ಎದ್ದೇಳಕ್ಕೆ ಆಗಲ್ಲ.
ಇವೆಲ್ಲ ಹಿಡ್ಕೊಂತಾವೆ. ಎದ್ದೇಳಕ್ಕಾಗಲ್ಲ.
ಈಗ ನೋವು ಉಂಟಾ? ಉಂಟಾ? ಈಗ ಯೇಸು ಗುಣ ಮಾಡ್ತಾನೆ, ನಂಬ್ತೀರಾ? ಕಿವಿದು ಕೂಡ ಓಪನ್ ಆಗ್ತದೆ, ಈಗ ಫ್ರೀ ಆಗ್ತದೆ ಕಿವಿ, ನಂಬ್ತೀರಾ? ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದೇನೆ. ಈ ತಾಯಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಮುಚ್ಚಿದಂತ ಇವರ ಕಿವಿ ಓಪನ್ ಆಗಲಿ. ಎಫತ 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 ಎಫತ. ಕಿವಿ ಓಪನ್ ಆಗಲಿ, ಕಿವಿ ಓಪನ್ ಆಗಲಿ. ಕಿವಿಯನ್ನು ಬ್ಲಾಕ್ ಮಾಡಿ ನಿಂತಿರುವಂತ ದುಷ್ಟ ಅಂಧಕಾರ ಶಕ್ತಿಯನ್ನು ಇವರ ಕಿವಿಯಿಂದ ಯೇಸು ನಾಮ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ದುಷ್ಟ ಅಂಧಕಾರ ಶಕ್ತಿ ಇವರ ಕಿವಿ ಬಿಟ್ಟು ಹೊರಗೆ ಬಾ, out in the name of Jesus. ಇವರ ಶರೀರದಲ್ಲಿ, ತಲೆಯಲ್ಲಿ, ಭುಜಗಳಲ್ಲಿ, ಬೆನ್ನಿನಲ್ಲಿ, ಸೊಂಟದಲ್ಲಿ, ಕಾಲುಗಳಲ್ಲಿ, ಕೈಗಳಲ್ಲಿ, ಭುಜಗಳಲ್ಲಿ ನೋವಿಟ್ಟು ಹೊರಡುವ ಅಂಧಕಾರ ಶಕ್ತಿಯೇ ಹೊರಗೆ ಬಾ ಯೇಸು ನಾಮದಲ್ಲಿ. ಇವರ ಶರೀರದ ಮೇಲೆ ಸೌಖ್ಯ ಮಾತಾಡ್ತಾನೆ, ಶರೀರದ ಮೇಲೆ ಬಿಡುಗಡೆ ಮಾತಾಡ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. In the name of Jesus. ಇವರಿಗೆ ಸುಕ್ಷೇಮವನ್ನುಂಟು ಮಾಡು ದಂಡೆ ನೀನು. ಕಲ್ವಾರಿ ಕ್ರೂಜಲ್ಲಿ ಯೇಸು ಕ್ರಿಸ್ತನ ಅನುಭವಿಸಿದನು. ಯೇಸುವಿನ ಬಾಸುಂಡೆಗಳ ಮೂಲಕ ಇವರಿಗೆ ಗುಣವಾಯಿತು. Freedom, free in the name of Jesus. Free ಆಗಲಿ ತಾಯಿ, ಪೂರ್ಣ ಫ್ರೀಡಮ್ ಉಂಟಾಗಲಿ. ಕಿವಿಯ ಹಿಂದೆ ನಿಂತಿರುವ ದುಷ್ಟ ಅಂಧಕಾರ ಶಕ್ತಿ ಹೊರಗೆ ಬಾ, ಬಿಟ್ಟು. ಮತ್ತೆ 12:22, ಮತ್ತೆ 9:31, 32, 33, ಆ ವಾಕ್ಯ ನೆರವೇರಲಿ. ಕಿವಿ ಓಪನ್ ಆಗಲಿ ಯೇಸು ನಾಮದಲ್ಲಿ, ನೇಮ್ ಆಫ್ Jesus. ಈಗ ನೋಡಿ ಅಮ್ಮ, ಈಗ ಕಿವಿ ನೋಡಿ, ಕಿವಿ ಕಿವಿ ಈಗ ಕೇಳಿಸ್ತದೆ, ಓಪನ್ ಆಯ್ತು.
ಕೇಳಿಸುತ್ತೆ, ಕೇಳಿಸುತ್ತೆ, ಕೇಳಿಸುತ್ತೆ. ನೀವು ಮಾತಾಡೋದೆಲ್ಲ ಗೊತ್ತಾಗ್ತೈತೆ.
ಓ ಹಲ್ಲೆಲೂಯಾ. ಓಕೆ.